ಅನುಕ್ರಮ. ಇಂದು ಹೊಳೆಯುವ ತಾರೆಗಳು, ನಮ್ಮ ನಾಯಕ ಬೆಳಗಿಸುವ ದೀಪ, ಜ್ಞಾನ, ಕೃಪೆ, ಹೃದಯದ ಜೊತೆ ಕೆ ಜೆ ಜಾರ್ಜು ನಮಗೆ ನಿಮ್ಮ ಹಬ್ಬದ ಆನಂದ.
ಇವತ್ತು ನಮ್ಮ ನಿಮ್ಮ ಮೆಚ್ಚಿನ ನಾಯಕರು, ಆನರಬಲ್
ಹುಟ್ಟು ಹಬ್ಬದ ಶುಭಾಶಯಗಳು ಜಾರ್ಜ್ ಸರ್. ನಿಮ್ಮ ತೋರಿದ ಮಾರ್ಗದಲ್ಲೇ ಸಾಗುತ್ತೇವೆ. ಪ್ರತಿಯೊಂದು ಹೆಜ್ಜೆಯಲ್ಲಿ ನೀವು ಪ್ರೇರೇಪಿಸುತ್ತೀರಿ. ಆಶಾ ಕಿರಣ, ನೀವು ನಮ್ಮನ್ನು ಎತ್ತರಕ್ಕೆ ಎತ್ತುತ್ತೀರಿ. ಅನುಕ್ರಮ.
ಸಂದರ್ಭದಲ್ಲಿ ನಮ್ಮ ಜಾರ್ಜ್ ಸರ್ ಎನರ್ಜಿ ಮಿನಿಸ್ಟರ್ ಆಗಿದ್ದಾರೆ. ಇದಕ್ಕಿಂತ
ಸವಾಲುಗಳ ನಡುವೆಯೂ ನೀವು ನಿಂತಿದ್ದೀರಿ. ಧೈರ್ಯ ಮತ್ತು ಶಕ್ತಿಯೊಂದಿಗೆ ನಿಮ್ಮ ಸಹಾಯವಿದೆ. ಜನರ ಕನಸುಗಳಿಗಾಗಿ ನೀವು ದಾರಿಯನ್ನು ತೆರೆದಿದ್ದೀರಿ. ಕೆಜೆ ಜಾರ್ಜ್, ಇಂದಿನ ನಿಮ್ಮ ಹಬ್ಬವನ್ನು ನಮಗೆ ನಿಮ್ಮ ಹಬ್ಬದ ಆನಂದ. ಹುಟ್ಟು ಹಬ್ಬದ ಶುಭಾಶಯಗಳು ಜಾರ್ಜ್ ಸರ್. ನಿಮ್ಮ ತೋರಿದ ಮಾರ್ಗದಲ್ಲೇ ಸಾಗುತ್ತೇವೆ. ಪ್ರತಿಯೊಂದು ಹೆಜ್ಜೆಯಲ್ಲಿ ನೀವು ಪ್ರೇರೇಪಿಸುತ್ತೀರಿ. ಆಶಾ ಕಿರಣ, ನೀವು ನಮ್ಮನ್ನು ಎತ್ತರಕ್ಕೆ ಎತ್ತುತ್ತೀರಿ. ಅನುಕ್ರಮ. ಪೆಟ್ಟು. ನಿಮ್ಮ ಪ್ರಯಾಣವು ದೀರ್ಘವಾಗಲಿ, ನಿಮ್ಮ ದೃಷ್ಟಿ ಸ್ಪಷ್ಟವಾಗಲಿ. ನಾವು ನಿಮ್ಮೊಂದಿಗೆ ಇದ್ದೇವೆ ಪ್ರೀತಿಯಿಂದ. ನೀವು ಮಾಡಿದ್ದಕ್ಕಾಗಿ, ನೀವು ಮಾಡುತ್ತಿರುವುದಕ್ಕಾಗಿ ಕೆಜೆ ಜಾರ್ಜ, ನೀವು ಇತಿಹಾಸವನ್ನು ನಿರ್ಮಿಸುತ್ತಿದ್ದೀರಿ. ಅಂತರ ಅನುಕ್ರಮ. ಹುಟ್ಟು ಹಬ್ಬದ ಶುಭಾಶಯಗಳು ಜಾರ್ಜ್ ಸರ್. ನಿಮ್ಮ ತೋರಿದ ಮಾರ್ಗದಲ್ಲೇ ಸಾಗುತ್ತೇವೆ. ಪ್ರತಿಯೊಂದು ಹೆಜ್ಜೆಯಲ್ಲಿ ನೀವು ಪ್ರೇರೇಪಿಸುತ್ತೀರಿ. ಆಶಾ ಕಿರಣ, ನೀವು ನಮ್ಮನ್ನು ಎತ್ತರಕ್ಕೆ ಎತ್ತುತ್ತೀರಿ. ಅನುಕ್ರಮ.
ಸರ್, ನಮಗೆ ಸರ್ವಜ್ಞನಗರ ಕ್ಷೇತ್ರದ ದೇವರ ಬರ್ತಡೇ ಇವತ್ತು. ಯಾಕಂದ್ರೆ ಕೆಲಸಗಳು ಮಾಡಿದ್ದಾರೆ, ಅವರಿಗೆ ನಾವೆಲ್ಲ ದೇವರಂತ ಕರಿತೀವಿ ಸರ್ವಜ್ಞನಗರನಲ್ಲಿ. ನಮ್ಮ ನಿಮ್ಮ ಮೆಚ್ಚಿನ ನಾಯಕರು, ಹಾನರಬಲ್ ಎನರ್ಜಿ ಮಿನಿಸ್ಟರ್, ನಮ್ಮ godfather, our king, our beloved great dynamic leader, ಬಡವರ ಬಂಧು, ದೀನ ದಯಾಳರು, ದೇವರಂತರು, ದೇವರು ಕೊಟ್ಟವರ K J George sir M L ಎಗೆ ಇವತ್ತು ಹುಟ್ಟಹಬ್ಬ. ಅವ್ರಿಗೆ ನಮ್ಮ ಲೀಡರ್ಸ್ ಎಲ್ಲರ ಪರವಾಗಿ ಹುಟ್ಟಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಲೀಡರ್ಸ್ ಎಲ್ಲ ಬಂದಿದ್ದಾರೆ. ಸಾಹೇಬರು ಯಾವಾಗಲೂ ಅವರು ಆಚರಣೆ ಮಾಡೋದಿಲ್ಲ. ನಮ್ಮ ಲೀಡರ್ಸು ಎಲ್ಲರೂ ಸೇರಿ ಒಂದು ಕೇಕ್ ಕಟ್ ಮಾಡಿ, ಊಟದ ವ್ಯವಸ್ಥೆ ಮಾಡಿ, ಎಲ್ಲ ಸೇರಿ ನಾವು ಆಚರಣೆ ಮಾಡ್ತಾ ಇದ್ವಿ ಎಮ್ ಎಲ್ ಎ ಆಫೀಸ್ನಲ್ಲಿ. ಇವತ್ತು ನಿಮ್ಮ ಪರವಾಗಿ, ನಮ್ಮ ಎಲ್ಲ ಲೀಡರ್ಸ್ ಪರವಾಗಿ ನಮ್ಮ ಜಾರ್ಜ್ ಸಾಹೇಬರಿಗೆ ಇನ್ನು ನೂರು ವರ್ಷ ಬಾಳಬೇಕು. ಇನ್ನು ಒಳ್ಳೆ ಈಗ ಎನರ್ಜಿ ಮಿನಿಸ್ಟರ್ ಇದ್ದಾರೆ, ಇದಕ್ಕಿಂತ ದೊಡ್ಡ ಪೋಸ್ಟ್ಗೆ ಸಾಹೇಬರು ಹೋಗ್ಬೇಕು ಅಂತ ನಮ್ಮೆಲ್ಲರೂ ಆಸೆ. ದೇವರನ್ನ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತೀವಿ. ಈಗ ಆಲ್ರೆಡಿ ನಿಮ್ಗೆಲ್ಲ ಗೊತ್ತಿದೆ, ಐದು ಗ್ಯಾರಂಟಿಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಜಾರ್ಜ್ ಸಾಹೇಬರು ಸೇರಿ ಕೊಟ್ಟಿದ್ದಾರೆ. ಈಗ ಮತ್ತೆ ನಮ್ಮದು ಇಂಡಿಯನ್ ಆಯಿಲ್ ಫ್ಲೈಓವರ್, ನಮ್ಮ I T C ಫ್ಯಾಕ್ಟ್ರಿಯಿಂದ ಇಲ್ಲಿವರೆಗೂ ಒಂದು ಫ್ಲೈಓವರ್ ಬರುವ ದೊಡ್ಡ ಒಂದು ಕಾರ್ಯಕ್ರಮ ಜಾರ್ಜ್ ಸಾಹೇಬ್ ಪ್ರಾರಂಭ ಮಾಡೋಕ್ಕೆ ಇದ್ದಾರೆ ಮುನ್ನೂರ ಅರವತ್ತು ಕೋಟಿನಲ್ಲಿ. ಈಗ ಕಾಚನಲ್ಲಿ ಗ್ರೌಂಡ್ ದೊಡ್ಡ ಒಂದು ಗ್ರೌಂಡ್ ಮಾಡ್ತಾ ಇದ್ದಾರೆ, ಸ್ವಿಮ್ಮಿಂಗ್ ಪೂಲು. ಭುವನಗಿರಿ ಗ್ರೌಂಡ್ನಲ್ಲಿ ಒಂದು ದೊಡ್ಡ ಒಂದು ಸ್ಟೇಡಿಯಂ, ಒಂದು ಫುಟ್ಬಾಲ್ ಸ್ಟೇಡಿಯಂ ಲೇಕ್ ಸೈಡ್ನಲ್ಲಿ ಅಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಹಲವಾರು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಸಾಹೇಬರು ಸ್ವಂತ ಖರ್ಚಿನಲ್ಲಿ ಈಗ ಬಡವರಿಗೆ ಮಾಡಿಕೊಟ್ಟಿದ್ದಾರೆ. ಸುಮಾರು ನಾಲ್ಕು ಕೋಟಿನಲ್ಲಿ ಬಾಣಸ್ವಾಡಿನಲ್ಲಿ ಒಂದು ದೊಡ್ಡ ಸ್ಕೂಲ್ ಸಾಹೇಬರು ದೊಡ್ಡ ಖರ್ಚಿನಲ್ಲಿ ಮಾಡಿದ್ದಾರೆ. ನಲವತ್ತು ಅಂಗನವಾಡಿಗಳು ಮಾಡ್ತಾ ಇದ್ದಾರೆ. ಅದ್ರಲ್ಲಿ ನಮ್ಮ ರಾಣಾ ಜಾರ್ಜ್ ಸಾಹೇಬರು, ಮೇಡಮು ಎಲ್ಲರೂ ಭಾಗವಹಿಸಿ ಆ ಕುಟುಂಬನೇ ಸರ್ವಜನರಿಗೋಸ್ಕರ, ಈ ದೇಶಕ್ಕೋಸ್ಕರ, ಈ ಕರ್ನಾಟಕ ಮಕ್ಕಳಿಗೋಸ್ಕರ ದುಡಿತಾ ಇದ್ದಾರೆ. ಅವ್ರ ಹಿಂದ್ಗಡೆ ಇರೋದು ನಾವೆಲ್ಲರಿಗೆ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಅವ್ರ ಹಿಂದ್ಗಡೆ ನಾವೆಲ್ಲ ಕೆಲಸ ಮಾಡೋಕ್ಕೆ ಒಂದು ದಾರಿ ನಮ್ಮ ಜಾರ್ಜ್ ಸಾಹೇಬ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ಕೊಳ್ತೀವಿ. ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ಒಂದು ಕೇಕ್ ಕಟ್ಟಿಂಗ್ ಮಾಡಿ ಒಂದು ಊಟದ ವ್ಯವಸ್ಥೆ ನಾವು ಮಾಡಿ ಲೀಡರ್ಸ್ ಎಲ್ಲ ಸೇರಿ ಅಲ್ಲಿ ಇನ್ನೊಂದು ಬ್ಲಾಕ್ ಆಫೀಸ್ನಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ವಿ. ಇಲ್ಲಿ ಇನ್ನೊಂದು ಹೊರಮಾವ್ ಹತ್ರ ಒಂದು ಅನಾಥಾಶ್ರಮದಲ್ಲಿ ಅವ್ರಿಗೆ ಬುಕ್ಸ್ ಕೊಡೋದು, ಅವ್ರಿಗೆ ಊಟ ಕೊಡೋದು ವ್ಯವಸ್ಥೆ, ಇನ್ನೊಂದು ಕಡೆ ಸ್ಯಾರೀಸ್ ಕೊಡೋದು, ಈ ಥರ ದೇವಸ್ಥಾನದ ಪೂಜೆಗಳು ಎಲ್ಲ ಕಡೆ ನಡೀತಾ ಇದೆ. ಇವತ್ತು ಒಂದು ನಾವು ಫಸ್ಟ್ ಇಲ್ಲಿ ಪ್ರಾರಂಭ ಮಾಡಿಬಿಟ್ಟು ಮತ್ತೆ ಎಲ್ಲ ಕಡೆ ನಾವು ಔಟ್ ಬರ್ತೀವಿ ಸರ್, ಎಲ್ಲ ಕಡೆ.
Wish you happy many many returns of the day, George sir.
Shri K J George ಸಾಹೇಬರಿಗೆ ಹೃತ್ಪೂರ್ವಕ ಆ, ಹಾಗೂ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಮುಖಾಂತರ ನಾವು ಒಂದು ಲೀಡ್ರಾಗಿ ಹೇಳ್ತಾ ಇದ್ದೀವಿ.
ಹಾನರಬಲ್ ಜಾರ್ಜ್ ಸಾಹೇಬ್ರಿಗೆ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳು. Long live George sir.